ಮೊನ್ನೆ ಸಂಘ ಪರಿವಾರ ಪರಿವಾರದವರು ನಿಮ್ದೆಲ್ಲ ಸಭೆ ಕರೆದಿದ್ರು ಸರ್, ಅಲ್ಲಿ ಏನೇನು ಚರ್ಚೆ ಆಯ್ತು
ನಾನು ಹೇಳಕ್ ಬರೋದಿಲ್ಲ. ನಮ್ಗೆ ಒಳ್ಳೆ ಬುದ್ಧಿ ಇದಾರೆ, ಬುದ್ಧಿ ಇದಾರೆ.
ಅಂದ್ರ
ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಏನು ಅವ್ರ ಮಾರ್ಗದರ್ಶನ ಮಾಡಿದ್ದಾರೆ.
ವಿಜಯೇಂದ್ರನೇನೋ ಬೈದ್ರು ಅಂತ ಹೇಳಿ ಸುದ್ದಿ ಸರ್.
ಯಾರು ಬೈದ್ರೆ ನನ್ನ ಬೈದಿರ್ಬೋದು ತಿಳ್ಕೊಳ್ಳಿ, ಹಂಗೆ ಹೇಳಕ್ ಬರೋದಿಲ್ಲ. ನೋಡಿ, ನಮ್ಮ ಹಿರಿಯರ ಬುದ್ಧಿ ಅದ, ನನಗೆ ಬಿದಿರ್ಬೋದು, ಯಾರು ತಪ್ಪು ಮಾಡಿ ಬೈದಿರ್ಬೋದು, ಅವ್ರ ಹಕ್ಕದ. ನಮ್ಮ ಪಕ್ಷ ಸಂಘಟನೆಗೋಸ್ಕರ ನಾ ತಪ್ಪು ನನಗಿದ್ರೆ ಅವ್ರ ತಪ್ಪು ಅವ್ರು ತೆಗೆದ, ಅದಕ್ಕೆ ನಾವು ಅದನ್ನ ಹೇಳಕ್ ಬರೋದಿಲ್ಲ.
ಸರ್, ನೀವು ವಿಜಯೇಂದ್ರ ಅವರ ಅಧ್ಯಕ್ಷ ಸ್ಥಾನ ಒಪ್ಕೊಂಡಿಲ್ಲ, ಹಾ, ಅದಕ್ಕಾಗಿ ಯಾರು ಸರ್ ಬದಲಾವಣೆ?
ಎಂದೂ ಒಪ್ಪಿಲ್ಲ, ಒಪ್ಪೋದಿಲ್ಲ.
ಅರವಿಂದ ಲಿಂಬಾವಳಿ ಅವರ ಹೆಸರು ಕೇಳಿ ಬರ್ತಾ ಇದೆ
ಅದು ನನ್ನ ಡ್ಯೂಟಿ ಅಲ್ಲ, ಪಕ್ಷ ತೀರ್ಮಾನ ಮಾಡ್ಬೇಕು. ಯಾಕಂದ್ರೆ ಅವ ಜೂನಿಯರ್, ಅವ ಅವನ ಪಕ್ಷದ ಏನೂ ಅವಂಗೆ ಸಿದ್ಧಾಂತ ಗೊತ್ತಿಲ್ಲ. ನಮ್ಮ ಪಕ್ಷ ಭ್ರಷ್ಟನ್ನು ಲೇಬಲ್ ಕೊಟ್ಟ ವಿಜೇಂದ್ರ, ಭಾರತೀಯ ಜನತಾ ಪಾರ್ಟಿ ಭ್ರಷ್ಟನ್ನು ಲೇಬಲ್ ಕೊಟ್ಟ ವಿಜೇಂದ್ರ.
ಖರೆ ಆದರೂ ನಿಮ್ಮ ಮಧ್ಯೆ.
ಅವ್ನು ಮಾಡಿದ್ ನಮ್ಗೆ ವಿರೋಧ. ಅದೇ ಯಡಿಯೂರಪ್ಪ ವಿರೋಧ ಇಲ್ಲ, ಯಡಿಯೂರಪ್ಪ ಬಗ್ಗೆ ಕ್ವಶನ್ ಮಾಡೋದಿಲ್ಲ ನಾ. ವಿಜೇಂದ್ರ ಕ್ವಶನ್ ಮಾಡ್ತೀವಿ, ವಿಜೇಂದ್ರ ನಮ್ಮ ನಾಯಕ ಅಲ್ಲ, ಒಪ್ಪೋದಿಲ್ಲ.
ಸರ್. ಒಂದ್ ವೇಳೆ ವಿಜಯೇಂದ್ರ ಅವರು ಬದಲಾವಣೆ ಆಗ್ಬೇಕಾದ್ರೆ ಯತ್ನಾಳ್ ಅವ್ರು ಆಗ್ಬೇಕಾ ಅಥವಾ ಅರವಿಂದ್ ಲಿಂಬಾವಳಿ ಅವರು ಅಥವಾ ನೀವು ಸರ್, ಯಾರಂತ ಇಲ್ಲಿ?
ನೋಡ್ರಿ, ನಂದು ಒಂದೇ ಮನವಿ ಐತಿ. ಈಗ ಕಳೆದ ಇಪ್ಪತ್ತು ಅನಂತಕುಮಾರ್ ಸತ್ ನಂತರ ನಮ್ಮ ಪಕ್ಷದ ಭಾಳ ದೊಡ್ಡ ಹಣ ಹೋಗ್ತಿತ್ತು, ಯಾರೂ ಲೀಡರ್ ಇಲ್ಲ. ಒಂದು ಏನೋ ದೇವ್ರದೇ ಏನೋ ಒಂದು ಟೀಮ್ ಆಗಿದೆ. ಯಡಿಯೂರಪ್ಪನವರು ಇರಲಿ, ರಮೇಶ್ ಜಾರಕಿಹೊಳಿ, ಯತ್ನಾಳ್, ಒಬ್ಬರ ಕೈಯಾಗ ಕಪಿ ಮಿಶ್ರ ಸಿಗಬಾರ್ದು, ಸಾಮೂಹಿಕ ನಾಯಕ ತರಬೇಕು. ಒಬ್ಬರ ಕೈಯಾಗ ಪಕ್ಷ ಸಿಗಬಾರ್ದು. ಸಿಕ್ಕರೆ ನಾನು ಒಬ್ಬ ಸೆಕೆಂಡ್ ಯಡಿಯೂರಪ್ಪ ಆಗವ, ನಾನು ಸರ್ವಾಧಿಕಾರಿ ಆಗವ, ಆ ಕುರ್ಚಿ ಕೂತ್ಕೊಳ್ಳಿ. ಅದಕ್ಕಿಂತ ದಯವಿಟ್ಟು ಮನವಿ ಮಾಡ್ಕೊತಾರೆ, ಸಾಮೂಹಿಕ ನಾಯಕತ್ವ ಹದಿನೈದು ಇಪ್ಪತ್ತು ಜನ ಲೀಡರ್ಶಿಪ್ ಮಾಡಿ ಕೈ ಕೊಡ್ರಿ, ಟಾಸ್ಕ್ ಕೊಡ್ರಿ, ನಿಮ್ದು ಡ್ಯೂಟಿ ಅದು ಮಾಡಿ ಮಾಡೋದು ಕೊಡು. ಹೇಳ್ತು ಮೊನ್ನೆ ಹೇಳಿದೆ ನಾನು, ನಮ್ಮೊಂದು ಹದಿನೈದು ಇಪ್ಪತ್ತು ಜನಕ್ಕೆ ಕೊಡ್ರಿ, ನೂರ ಇಪ್ಪತ್ತು ನೂರ ಮೂರು ಸೀಟ್ ತತ್ತು ಬಿ ಜೆ ಪಿ ತದ್ದು ನಮ್ಮ ಅವತ್ತು ಹೊರ ಆಗಿದೆ ಇದು.
ಇಲ್ಲಿ ಸರ್ ಆರ್ ಎಸ್ ಎಸ್ ಸಭೆಯಲ್ಲಿ
ನಾವು ಹೇಳಿದ್ರು, ನಾನು ನಮ್ಮ ನಾನೊಬ್ಬ ರಮೇಶ್ ಜಾರಕಿಹೊಳಿ ಒಬ್ಬಲ್ಲ, ಯತ್ನಾಳ್ ಒಬ್ಬ ಅಲ್ಲ, ನಮ್ಮಂತ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಲಿಂಬಾವಳಿ ಅಂತ ಇಪ್ಪತ್ತು ಮಂದಿ ಕೂಡ್ಸ್ರಿ, ಮೀಟಿಂಗ್ ಕರ್ರಿ, ನಿಮ್ಗೆ ಟಾಸ್ಕ್ ಇದೆ, ಈ ಕೆಲಸ ಮಾಡ್ರಪ್ಪ ನೀವು ಕೊಡ್ರಿ, ನಮಗೆ ಫೇಲ್ ಆದ ಹೋದ ಹೊರ ಹೊರ ಹಾಕಿ ನಮ್ಮನ್ನ ಅಂತ ಹೇಳಿ ಬರೀ ಪದೇ ಪದೇ ಯಡಿಯೂರಪ್ಪಗೆ ಯಾಕೆ ಕಂಡು ನಾವು ಪಾಪ ವಯಸ್ಸಾತು ಅವ್ಗೆ, ಅಮ್ಮ ಅವ್ನಿಗೆ ಬೇಕಾದ್ರೆ ಆ ಪಕ್ಷ ಕಟ್ಟದ ನಾ ಅವನ ಬಗ್ಗೆ ಗೌರವ ಇದೆ ನಮ್ಗೆ.
ಹ್ಮ್ ಹ್ಮ್
ಅವ ವಿಶ್ರಾಂತಿ ತಗೋಲಿ, ಅವ್ರ ಅಡ್ವೈಸ್ ಬೇಕಾದ್ರೆ ಅವ್ರ ಮನೆಗೆ ಹೋಗಿ ಕೇಳ್ತೀವಿ ನಾವು. ಯಡಿಯೂರಪ್ಪನವ್ರ ಬಗ್ಗೆ ನಾವು ಹೋಗಿ ಏನಾರು ನಮ್ಮ ಜ್ವರದ ಪಕ್ಷದ ಸಿದ್ಧಾಂತ ಹೆಂಗೆ ಮುಂದುವರಿಬೇಕಂತ ನಮ್ಗೆ ಏನಾರು ಕನ್ಫ್ಯೂಸ್ ಇರ್ತಾರೆ, ಹೋಗಿ ಮನೆಗೆ ಹೋಗಿ ಕೇಳಿ ಬರ್ತೀವಿ. ಅವ್ರು ಅವ್ರು ಬರ್ಬೇಡ, ಅವ್ರ ಮನ್ಯಾಗಿರಲ್ಲ ಆರಾಮ್ಸರಿ.
ಈ ಬಿಜೆಪಿಯಲ್ಲಿ ಒಳ ಜಗಳದಿಂದ ಎರಡು ಗುಂಪುಗಳಾದವು ಅಂತ ಸರ್.
ನೋಡ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ರಾಷ್ಟ್ರೀಯ ಪಕ್ಷ ಎಲ್ಲ ಪಕ್ಷ ಇರುವ, ಅದೇನು ದೊಡ್ಡ ವಿಷಯ ಅಲ್ಲ, ಎಲ್ಲ ಪಕ್ಷ ಇರುವ. ನಾವು ಮನ್ಯಾಗ ಈ ಮನ್ಯಾಗ ಇಬ್ಬರು ಅಣ್ಣ ತಮ್ಮರು ಹೊಂದುದಿಲ್ಲ, ಪಕ್ಷ ಹೆಂಗೆ ಹೊಂತತಿ, ಅದೇ ಸಂಬಂಧ ಇಲ್ಲ. ಓಕೆ, ಮತ್ತೇನು ವಿಶೇಷ
ಸರ್ ಸತೀಶ್ ಜಾರಕಿಹೊಳಿ ಅವರಿಗೆ ಸೇಮ್ ಪಟ್ಟ ಅಂತ ಕೇಳಿ ಬರ್ತಾ ಇದಾವೆ, ಮತ್ತೆ ನಿಮ್ ಜಾರಕಿಹೊಳಿ ನಿಮ್ ಕುಟುಂಬಕ್ಕೆ ಏನಾದ್ರೂ ಒಲವಾಗುತ್ತಾ ಅಂತ ಸರ್?
ತಾವು ಸಹ ಒಂದಿವ್ಸ ಹಿರಿಯರು.
ನೋಡ್ರಿ, ನಮ್ಮ ಸತೀಶ್ ಜಾರಕಿಹೊಳಿ ನಮ್ಮ ಮನ್ಯಾಗ ತಮ್ಮ ಅಣ್ಣ, ನಾವು ಒಂದು ರಾಷ್ಟ್ರೀಯ ಬಿ ಜೆ ಪಿ ರಾಷ್ಟ್ರೀಯ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು. ನಮ್ಮ ಪಕ್ಷ ಸಿದ್ಧಾಂತ ಬಗ್ಗೆ ಕೇಳ್ರಿ, ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ, ಅವ್ರ ಪಕ್ಷ ಆಂತರಿಕ ಏನು ಮಾತ್ರ ನಂಗೆ ಗೊತ್ತಿಲ್ಲ. ಅದಕ್ಕೆ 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 ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ದೇಶದಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಸೀಟ್ ಕಡಿಮೆ ಬಂದದಕ್ಕೆ ಭಯೋತ್ಪಾದಕರ ಮತ್ತು ಏನು ಬೇಕಾದ ನಡೆದ್ರ ರಾ ದೇಶದಲ್ಲಿ ರಾಜ್ಯದಲ್ಲಿ ಪೂರಾ ದೇಶದ ಅವ್ರು.
ಹೌದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.